ಪ್ರಜ್ವಲ್ ರೇವಣ್ಣ ಅವರ ಪೆನ್ ಡ್ರೈವ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೇ 8ರಂದು ಪೆನ್ ಡ್ರೈವ್ ಬಿಡುಗಡೆ ಮಾಡಿದ್ದ ವಕೀಲ ದೇವರಾಜ್ ಗೌಡ ಅವರನ್ನು ಹಿರಿಯೂರಿನ ಗ್ರಾಮಾಂತರ ಠಾಣೆ ಪೊಲೀಸರು ಬಂಧಿಸಿದ್ದಾರೆ. ವಕೀಲ ದೇವರಾಜ್ ಗೌಡ ವಿರುದ್ಧ ಹೊಳೆನರಸೀಪುರ ಠಾಣೆಯಲ್ಲಿ ಪೊಲೀಸರು ಪ್ರಕರಣ ದಾಖಲಿಸಿದ್ದರು. ಇಂದು ಹೊಳೆನರಸೀಪುರ ಠಾಣೆಯ ಪೊಲೀಸರ ಮಾಹಿತಿ ಆಧರಿಸಿ ಹಿರಿಯೂರಿನ ಗ್ರಾಮಾಂತರ ಠಾಣೆಯ ಪೊಲೀಸರು ಗುಯಿಲಾಳು ಟೋಲ್ ಬಳಿ ಬಂಧಿಸಿ ಠಾಣೆಗೆ ಕರೆದೊಯ್ದಿದ್ದಾರೆ. ಹೊಳೆನರಸೀಪುರ ಪೊಲೀಸರು ಬಂದ ನಂತರ ಅವರಿಗೆ ದೇವರಾಜ್ ಗೌಡನನ್ನು ಪೊಲೀಸರು ಒಪ್ಪಿಸಲಿದ್ದಾರೆ.
ಇವರು ರಿಪೋರ್ಟ್ ಮಾಡ್ತಾರೆ, ಯಾವ ಕ್ಲೈಂಟ್ ಇವ್ರಿಗೆ ಹೋಗುತ್ತೆ. SP ಅಂತ ಹಾಕಿ.